ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ Excel ನಲ್ಲಿ Sorting ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಮಾಹಿತಿಯನ್ನು ಕೊಡ್ತೀನಿ. ನನ್ನ ಹತ್ರ ಒಂದಿಷ್ಟು ಸೇಲ್ಸ್ ಡೇಟಾ ಇದೆ, ಇದು ಸಾರ್ಟ್ ಆಗಿಲ್ಲ. ನೀವು ನೋಡ್ಬೋದು ಕಸ್ಟಮರ್ ನೇಮ್ ಆರಿಂದ ಇದೆ, ಮಧ್ಯೆ ಎ ಅಕ್ಷರಗಳು ಬಂದಿದೆ. ಸೊ ಆಲ್ಫಾಬೆಟಿಕಲಿ ಇದು ಸಾರ್ಟ್ ಆಗಿಲ್ಲ. ಸಾರ್ಟಿಂಗನ್ನು ಕೇವಲ ಆಲ್ಫಾಬೆಟಿಕಲಿ ಸಾರ್ಟ್ ಮಾಡೋದಕ್ಕಷ್ಟೇ ಯೂಸ್ ಮಾಡಲ್ಲ. ಒಂದು ನಾವು sales amount highest to lowest ಮಾಡ್ಬೋದು, ಅಥವಾ ಕ್ವಾಂಟಿಟಿ ವೈಸ್ ಮಾಡ್ಬೋದು, ಅಥವಾ ಹೆಸರು ವೈಸ್ ಮಾಡ್ಬೋದು, ಅಥವಾ ಲೆಫ್ಟ್ ಟು ರೈಟ್ ಮಾಡ್ಬೋದು. ಸೊ ಬಹಳ ಆಪ್ಷನ್ಸ್ಗಳಿದೆ. ಸಾರ್ಟ್ ಆಪ್ಷನ್ ಬೇಸಿಕಲಿ ನಿಮಗೆ ಇಲ್ಲಿ ಹೋಮ್ ಟ್ಯಾಬ್, ಇನ್ಸರ್ಟ್ ಟ್ಯಾಬ್ ಈ ಥರ ಕಾಣ್ತಾ ಇದೆಯಲ್ಲ, ಇದರಲ್ಲಿ ಹೋಮ್ ಟ್ಯಾಬಲ್ಲಿ ನನಗೆ ಸಾರ್ಟ್ ಆಪ್ಷನ್ ಕಾಣಿಸುತ್ತೆ. ಇಲ್ಲಿ ನೀವು ನೋಡ್ಬೋದು ಹೋಮ್ ಟ್ಯಾಬ್ ಒಳಗಡೆ ಸಾರ್ಟ್ ಆ್ಯಂಡ್ ಫಿಲ್ಟರ್ ಅಂತ ಕಾಣ್ತಾ ಇದೆ. ಈ ಸಾರ್ಟ್ ಆ್ಯಂಡ್ ಫಿಲ್ಟರ್ ಆಪ್ಷನಲ್ಲಿ ನಾನು ಸಾರ್ಟ್ ಆ್ಯಂಡ್ ಆಪ್ಷ ಸಾರ್ಟ್ ಆಪ್ಷನನ್ನು ಮಾಡ್ಕೋಬೋದು. ಅದು ಬಿಟ್ಟರೆ ಡೇಟಾ ಅಂತ ಒಂದು ಟ್ಯಾಬ್ ಇದೆ, ಅದರೊಳಗೂ ನನಗೆ ಸಾರ್ಟ್ ಆಪ್ಷನ್ಗಳು ಕಾಣುತ್ತೆ. ಸೊ ನೀವು ಇಲ್ಲೂ ಸಹ ನೀವು ಸಾರ್ಟಿಂಗನ್ನು ಮಾಡ್ಕೋಬೋದು. ಇವಾಗ ನಾನಿಲ್ಲಿ ಸಾರ್ಟಿಂಗ್ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ನಿಮ್ಗೆ ತೋರಿಸ್ಕೊಡ್ತೀನಿ. ಇಲ್ಲಿ ಸಿಂಪ್ಲಿ ನಾನೇನು ಮಾಡ್ತೀನಿ, ಈ ರೀತಿಯಾಗಿ ಇದನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಏನು ಕಸ್ಟಮರ್ ನೇಮ್ ಇದೆ ಇದನ್ನು ನಾನು ಹಿಂಗೆ ಸೆಲೆಕ್ಟ್ ಮಾಡ್ಕೋತೀನಿ. ಸೆಲೆಕ್ಟ್ ಮಾಡ್ಕೊಂಡ ನಂತರ ನನಗೆ ಹೋಮ್ ಟ್ಯಾಬಿಗೆ ಹೋಗ್ಬೋದು ಅಥವಾ ಡೇಟಾ ಟ್ಯಾಬಿಗೆ ಹೋಗ್ಬೋದು, ಎರಡು ಸೇಮ್ ಫಂಕ್ಷನ್ ಮಾಡುತ್ತೆ. ಎ ಟು ಝೆಡ್ ಅಂತ ಕೊಡ್ತೀನಿ. ಎ ಟು ಝೆಡ್ ಅಂತ ಕೊಟ್ಟ ತಕ್ಷಣ ಮೊದಲನೇದಾಗಿ ವಾರ್ನಿಂಗ್ ಬರುತ್ತೆ. ಈ ವಾರ್ನಿಂಗ್ ಭಾಳಷ್ಟು ಜನ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಇದನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿಲ್ಲ ಅಂದರೆ ತುಂಬ ದೊಡ್ಡ ಮಿಸ್ಟೇಕ್ ಆಗುತ್ತೆ. ಅದೇನಂತ ನಮ್ಗೆ ಹೇಳ್ತೀನಿ. ಇಲ್ಲಿ Microsoft Excel found the data next to the selection, since you have not selected this will data will not be sorted ಅಂತ ಬರ್ತಾ ಇದೆ. ಅಂದರೆ ನೀವು ಸೆಲೆಕ್ಟ್ ಮಾಡಿ ಡೇಟಾದ ಹೊರಗಡೆ, ಅಂದರೆ ಆರ್ಡರ್ ನಂಬರ್ ಇರ್ಬೋದು, ಸೇಲ್ಸ್ ಅಮೌಂಟ್ ಇರ್ಬೋದು, ಅದು ಸೆಲೆಕ್ಟ್ ಆಗಿಲ್ಲ, ಹಾಗಾಗಿ ಅದು ಸಾರ್ಟ್ ಆಗಲ್ಲ ಅಂತ ವಾರ್ನಿಂಗ್ ಕೊಡ್ತಾ ಇದೆ. ಇದನ್ನು ಹೇಗೆ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕಂದ್ರೆ ನಾನು ಒಂದು ಎರಡು ಡೇಟಾನ ನಿಮ್ಗೆ ಇಲ್ಲಿ ಸೆಲೆಕ್ಟ್ ಮಾಡ್ಕೋತೀನಿ. ಸೆಲೆಕ್ಟ್ ಮಾಡಿಬಿಟ್ಟು ಕಲರಿಂಗ್ ಕೊಡ್ತೀನಿ. ನೋಡಿ, ಅಸ್ಲಂ ರಾಜ ಮುಂಬೈ ಲೊಕೇಶನಿಂದ ಬರ್ತಾರೆ. ಇವ್ರದ್ದು ಆನ್ಲೈನ್ ಶಾಪಿಂಗ್ ಮಾಡಿರೋದು ಸಿಕ್ಸ್ ತೌಸಂಡು ಇದೆ, ಎರಡು ಕ್ವಾಂಟಿಟಿ, ಮತ್ತು ಟೋಟಲ್ ಸೇಲ್ಸ್ ಅಮೌಂಟ್ ಬಂದುಬಿಟ್ಟು ಟ್ವೆಲ್ ತೌಸಂಡ್ ರುಪೀಸ್ ಆಗಿದೆ. ಸೊ ನಾನು ಇದನ್ನು ಈಗ ಸಾರ್ಟ್ ಮಾಡಿದರೆ ಅಸ್ಲಂ ರಾಜ ಒಂದೇ ಸಾರ್ಟ್ ಆಗುತ್ತೆ, ಉಳಿದಿದ್ದು ಯಾವುದು ಸಾರ್ಟ್ ಆಗಲ್ಲ. ನಾನು ಅದನ್ನು ತೋರಿಸ್ಕೊಡ್ತೀನಿ. ಆ ಎರರ್ ನೀವು ಮಾಡ್ಕೋತೀರಾ, ಅವಾಗ ಡೇಟಾ ಎಲ್ಲ ಮಿಸ್ಟೇಕ್ ಆಗುತ್ತೆ. ಇದು ಸಣ್ಣ ಡೇಟಾ ಇದೆ, ದೊಡ್ಡ ಡೇಟಾದಲ್ಲಿ ತುಂಬ ದೊಡ್ಡ ಮಿಸ್ಟೇಕ್ ಆಗುತ್ತೆ. ಇದರಿಂದ ಎ ಟು ಝೆಡ್ ಅಂತ ಕೊಡ್ತೀನಿ. ಎ ಟು ಝೆಡ್ ಅಂತ expand selection, go with the current selection ಅಂತ ಕೊಡ್ತೀನಿ. ಕೆಲವರು ಇಂಗ್ಲೀಷ್ ಓದ್ಬಿಟ್ಟು go with the current selection ಅಂತ ಕೊಟ್ಬಿಡ್ತಾರೆ. ಸಾರ್ಟ್ ಸಾರ್ಟ್ ಮಾಡಿದಾಗ ನೋಡಿ, ಇನ್ಕ್ಲೂಡಿಂಗ್ ಕಸ್ಟಮರ್ ನೇಮು, ಅಂದರೆ ನಿಮ್ಮ ಹೆಡ್ಡರು ಸಹ ಸಾರ್ಟ್ ಆಗಿದೆ. ಸಿ ಪ್ರ ಸೀದಲ್ಲಿ ಬರುತ್ತಲ್ವ ಕಸ್ಟಮರ್ ನೇಮ್, ಅದು ಸಾರ್ಟ್ ಆಗಿದೆ. ಎ ಟು ಝೆಡ್ ತನಕನೂ ಸಾರ್ಟ್ ಆಗಿದೆ. ಬಟ್ ಅವನ ಸಿಟಿ ಮತ್ತು ಅವನ ಆರ್ಡರ್ ಡೇಟು, ಅವನ ಉಳಿದ ಯಾವುದೇ ಐಟಮನ್ನು ಅದು ಸಾರ್ಟ್ ಮಾಡಿಲ್ಲ. ಇದು ದೊಡ್ಡ ಮಿಸ್ಟೇಕ್ ಆಗುತ್ತೆ ಹಿಂಗೆ ಮಾಡಿದ್ರೆ. ಸೊ ನಾನು ಮತ್ತೆ ಹಾಗಿದ್ರೆ ಹೇಗೆ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಮೊದಲನೇದಾಗಿ ನಾನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡೆ, ಯಾವುದೋ ಒಂದು ಟ್ಯಾಬಲ್ ಸೆಲೆಕ್ಟ್ ಮಾಡ್ಕೊಂಡು ಎ ಟು ಝೆಡ್ ಅಂತ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಅದು ಹೆಡ್ಡರನ್ನು ಡಿಟೆಕ್ಟ್ ಮಾಡುತ್ತೆ ಮತ್ತು ಅವನದೇನು ಡೇಟಾ ಇದೆ ಅದರ ಪ್ರಕಾರ ಎಲ್ಲದೂ ಸಾರ್ಟ್ ಆಯಿತು. ಇಲ್ಲ, ನೀವು ಹಾಗೆ ಮಾಡ್ತಾ ಇಲ್ಲ, ನಿಮಗೆ ಈ ರೂಢಿ ಆಗಿಬಿಟ್ಟಿದೆ ಹಿಂಗೆ ಟೋಟಲ್ ಸೆಲೆಕ್ಟ್ ಮಾಡೋದು ಅಂತ ಆದರೆ ನೀವು ಅವಾಗ ಏನು ಮಾಡಬೇಕು? ಸೊ ಇದನ್ನಿಷ್ಟು ಹೆಡ್ಡರ್ ಬಿಟ್ಟನ್ನು ಸೆಲೆಕ್ಟ್ ಮಾಡ್ತೀನಿ, ಎ ಟು ಝೆಡ್ ಅಂತ ಇದ್ದು ಎಕ್ಸ್ಪಾಂಡ್ the selection ಅಂತಿದೆ. ಈಗ ನೋಡಿ, ರೋಷನ್ ಜಮೀರಿಗೆ ಆರು ಸಾವಿರ, ಕ್ವಾಂಟಿಟಿ ಆರು, ಮೂವತ್ತಾರು ಸಾವಿರ ಇದೆ. ಈಗ ನಾನು ರೋಷನ್ ಜಮೀರನ್ನು ಮ್ಯಾಚ್ ಮಾಡಿದ್ರೆ ನೋಡಿ, ಅವನ ಡೇಟಾ ಯಾವುದು ಅಲ್ಟರ್ ಆಗಿಲ್ಲ, ಎಲ್ಲದು ಟೋಟಲ್ ಆಗಿ ಎಕ್ಸ್ಪಾಂಡ್ ಸೆಲೆಕ್ಷನಲ್ಲಿ ಸಾರ್ಟ್ ಆಗಿದೆ. This is one type of sorting.